ರಾಧೇಪಲ್ಲಿ ಅನ್ನುವ ಒಂದು ಗ್ರಾಮದಲ್ಲಿ Anamika ಅವನಿ ಎನ್ನುವ ಇಬ್ಬರು ವಾರಗಿತ್ತಿಯರಿದ್ದರು. ಅವರ ಅತ್ತೆ ಶಾರದಾ. ಶಾರದಾ ಯಾವಾಗಲೂ ಅನಾಮಿಕಳನ್ನು ಮೆಚ್ಕೋತಾ ಇರ್ತಾಳೆ. ಯಾಕೆಂದ್ರೆ ಮನೆ ಕೆಲಸ ಬಹಳ ಚೆನ್ನಾಗಿ ಮಾಡ್ತಾಳೆ, ಅಡಿಗೆ ಮಹಾ ಅದ್ಭುತವಾಗಿ ಮಾಡ್ತಾ ಇದ್ಲು. ಅವನಿಗೆ ಮನೆ ಕೆಲಸ ಬರುತ್ತೆ ಹೊರತು ಅಡಿಗೆ ಮಾಡೋದು ಸರಿಯಾಗಿ ಬರ್ತಾ ಇರ್ಲಿಲ್ಲ. ಆ ವಿಷಯದಲ್ಲಿ ಶಾರದಾ ಅವನಿಯನ್ನು ಬೈತಾ ಇರ್ತಾಳೆ. ಅವನಿ ಅತ್ತೆಯ ಮಾತಿಗೆ ಎದುರು ಹೇಳ್ತಾ ಇರ್ಲಿಲ್ಲ. ಆದರೆ ಅನಾಮಿಕಳ ಮೇಲೆ ಮಾತ್ರ ಕೋಪ ಬಹಳ ಇರ್ತಾ ಇತ್ತು. ಹೀಗಿರುವಾಗ ಒಂದು ದಿನ ಇಬ್ಬರು ಸೊಸೆಯರು ಯಾವತ್ತಿನ ಹಾಗೆ ನಿದ್ರೆಯಿಂದೆದ್ದು ಕೆಲಸ ಮಾಡ್ಕೋತಾ ಇರ್ತಾರೆ. Anamika ಮನೆ ಮುಂದೆ ರಂಗೋಲಿ ಹಾಕ್ತಾ ಇರ್ತಾಳೆ. ಆಗಲೇ ಮೀನನ್ನು ಮಾರುವ ಕಾಂತ ಅಲ್ಲಿಗೆ ಬರ್ತಾಳೆ. ಮೀನಮ್ಮ ಮೀನು, ಹಸಿ ಮೀನು ಬರ್ಬೇಕಮ್ಮ ಬರ್ಬೇಕು, ರೇಟು ಕಮ್ಮಿ, ಬರ್ಬೇಕಮ್ಮ ಬರ್ಬೇಕು ಎನ್ನುತ್ತಾ ಕೇಕೆ ಹಾಕ್ತಾ ಇರುವಾಗ ಇಷ್ಟರಲ್ಲಿ ಶಾಂತಮ್ಮ ಅನ್ನುವ ಹೆಂಗಸು ಅದನ್ನು ಕೇಳಿ ಮನೆಯಿಂದ ಹೊರಗೆ ಬರ್ತಾಳೆ. ಅರೇ ಕಾಂತ, ಬಾರೆ ಇಲ್ಲಿ ಎಂದು ಕರೆಯುತ್ತಾಳೆ. ಕಾಂತ ಶಾಂತಮ್ಮನ ಹತ್ರ ಹೋಗ್ತಾಳೆ. ಹೇಳಮ್ಮ, ಯಾವ ಮೀನು ಬೇಕು ನಿಮ್ಗೆ? ಮುಳ್ಳಿಲ್ಲದ ಮೀನು ಕೊಡು, ಮಧ್ಯದಲ್ಲಿ ಮುಳ್ಳೊಂದು ಇರುವ ಅಂತ ಮೀನೇನಾದ್ರೂ ಇದ್ರೆ ಕೊಡು. ಈ ದಿನ ನನ್ ಮಗ ಸೊಸೆ ಬರ್ತಾ ಇದ್ದಾರೆ. ಕಾಂತ ಮೀನು ಕೊಡುತ್ತಾಳೆ. ಆದರೆ ಅವರಿಬ್ಬರ ಮಧ್ಯ ವ್ಯಾಪಾರ ಕುದುರೋದಿಲ್ಲ. ಇಷ್ಟರಲ್ಲಿ ಶಾಂತಮ್ಮ ಅನಾಮಿಕಳನ್ನು ಕರೀತಾಳೆ. Anamika ಅಲ್ಲಿಗೆ ಹೋಗಿ, ಏನು ಚಿಕ್ಕಿ, ಕಾಂತಮ್ಮ ಹೆಚ್ಚು ರೇಟ್ ಹೇಳ್ತಾ ಇದ್ದಾಳ? ನಾನೇನು ಹೆಚ್ಚು ರೇಟ್ ಹೇಳ್ತೀನಮ್ಮ, ಇದ್ದದ್ದೇ ಹೇಳ್ತೀನಿ ಹೊರತು ಆಕೆ ಬೇಡ ಅಂತಾಳೆ. ಮೀನ್ ರೇಟ್ ಏನು ಅಂತ ನಂಗೆ ತುಂಬಾ ಚೆನ್ನಾಗಿ ಗೊತ್ತು ಹೊರತು ನೀನೇ ಒಂದು ರೇಟ್ ಕಟ್ಕೊಡು. ನಿಮ್ಗೆಲ್ಲ ಗೊತ್ತು ಅಮ್ಮನವ್ರೇ, ನಿಜಕ್ಕೂ ನಾನು ಈ ಬೀದಿಗೆ ಬರ್ಬೇಕು ಅಂದ್ರೆ ಭಯವಾಗುತ್ತೆ. ಏನೋ 4 ರೂಪಾಯಿ ಸಂಪಾದಿಸೋಣ ಅಂತ ಬರ್ತೀನಿ, ನೀವಿದ್ದಾಗ ಆಗೋದೇ ಇಲ್ಲ. ಕಾಂತಮ್ಮ, ಆಸೆ ಇರ್ಬೇಕು ಹೊರತು ಅತ್ಯಾಸೆ ಇರ್ಬಾರ್ದು. ಸುಮ್ಮನೆ ಸಂಪಾದಿಸಿದ್ದ ಸಂಪಾದನೆ ನಿಲ್ಲೋದಿಲ್ವೇ, ಮೊದ್ಲು ಅದನ್ನು ಕೊಡು ಎಂದು ಅಂದಿದ್ದರಿಂದ ಆಕೆ ಮೀನನ್ನು ಕೊಟ್ಟು ದುಡ್ಡು ತಗೊಂಡು ಹೊರಟು ಹೋಗುತ್ತಾಳೆ. Anamika, ನನ್ಗೊಂದು ಚಿಕ್ಕ ಸಹಾಯ ಮಾಡ್ತೀಯಾ? Anamika ಏನೋ ಹೇಳಿ ಅಂತ ಕೇಳುತ್ತಾಳೆ. ಈ ದಿನ ಮಗ ಸೊಸೆ ಮನೆಗ್ ಬರ್ತಾ ಇದ್ದಾರೆ, ಅದಕ್ಕೆ ಮೀನ್ ತಗೊಂಡಿದ್ದೀನಿ. ನೀನು ಮೀನಿನ ಸಾರು ಚೆನ್ನಾಗಿ ಮಾಡ್ತೀಯಲ್ಲ, ಸ್ವಲ್ಪ ನಮ್ ಮನೆಗೆ ಬಂದು ಮಾಡಿಕೊಡ್ತೀಯಾ? ಸರಿ ಚಿಕ್ಕಿ, ಕೆಲಸ ಪೂರ ಮುಗಿಸ್ಕೊಂಡು ಬೇಗ ಬರ್ತೀನಿ ಎಂದು ಹೇಳಿ ತನ್ನ ಕೆಲಸ ತಾನು ಮಾಡಿಕೊಂಡು ಮನೆಯೊಳಗೆ ಹೊರಟು ಹೋಗುತ್ತಾಳೆ. ಅದು ಗಮನಿಸಿದ ಅವನಿ ತನ್ನ ಮನಸ್ಸಿನಲ್ಲಿ ಹೀಗಂದ್ಕೋತಾಳೆ, ನಿಜಕ್ಕೂ ಈ Anamika ಅಡಿಗೆ ಹೇಗೆ ಮಾಡ್ತಾಳೋ ಯಾರಿಗೂ ಅರ್ಥವಾಗಲ್ಲ. ಆಕೆ ಅದ್ಭುತವಾಗಿ ಮಾಡ್ತಾಳೆ ಅಂತ ಎಲ್ರೂ ಹೊಗಳ್ತಾರೆ. ಈ ದಿನ ಮಾತ್ರ ಅವಳು ಹೇಗೆ ಅಡುಗೆ ಮಾಡ್ತಾಳೋ ನಾನು ಮರೆಯಿಂದ ನಿಂತ್ಕೊಂಡು ನೋಡ್ಬೇಕು ಎಂದು ಅಂದುಕೊಳ್ಳುತ್ತಾಳೆ ಅವನಿ. Anamika ತನ್ನ ಕೆಲಸವೆಲ್ಲ ಮುಗಿಸಿಕೊಂಡು ಅತ್ತೆ ಹತ್ರ, ಅತ್ತೆ, ಶಾಂತಮ್ಮ ಚಿಕ್ಕಿ ಅವರ ಮನೆಗೆ ಅವರ ಮಗ ಸೊಸೆ ಬರ್ತಾ ಇದ್ದಾರಂತೆ, ಮೀನಿನ ಸಾರು ಮಾಡೋದಕ್ಕೆ ನನ್ನನ್ನು ಬಾಂದ್ಲು, ಹೋಗಿ ಬೇಗ ಮಾಡಿ ಬಂದ್ಬಿಡ್ತೀನತ್ತೆ. ಮೀನಿನ ಸಾರು ನಂಗೂ ಸ್ವಲ್ಪ ತಗೊಂಬಾರೆ, ನಾನು ಕೇಳ್ದೆ ಅಂತ ಹೇಳು, ಕೊಡ್ತಾಳೆ. Anamika ಸರಿ ಎಂದು ನಗುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಅದು ಗಮನಿಸಿದ ಅವನಿ ಅತ್ತೆ ಹತ್ರ, ಅತ್ತೆ, ಸುಜಾತ ನಾನು ಮಾರ್ಕೆಟ್ಗೆ ಹೋಗ್ ಬರ್ತೀವಿ, ಆಕೆಗೆ ಜೊತೆಯಾಗಿ ಬಾಂದಿದ್ದಾಳೆ. ಸರಿ ಬಿಡು, ಬೇಗ ಹೋಗಿ ಬಂದ್ಬಿಡು ಎಂದು ಅಂದಿದ್ದರಿಂದ ಅವನಿ ಸರಿ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಅವನಿ ಯಾರಿಗೂ ತಿಳಿಯದ ಹಾಗೆ ಬಹಳ ಮರೆಯಿಂದ ಶಾಂತಮ್ಮ ಅವರ ಮನೆಗೆ ಹೋಗಿ ಅಡಿಗೆ ಮನೆಯಲ್ಲಿ ಬೆಕ್ಕಿನ ಹಾಗೆ ಯಾರಿಗೂ ತಿಳಿಯದ ಹಾಗೆ ಅಟ್ಟ ಹತ್ತಿ ಕುತ್ಕೋತಾಳೆ.
Anamika ಶಾಂತಮ್ಮ ಇಬ್ಬರು ಮಾತನಾಡಿಕೊಳ್ಳುತ್ತಾ ಅಡುಗೆ ಮಾಡ್ತಾ ಇರ್ತಾರೆ. Anamika ಮೀನಿನ ಸಾರು ಮಾಡ್ತಾ ಇರುವಾಗ ಆ ಘಮಘಮಗಳು ಸುತ್ತಮುತ್ತಲು ಎಲ್ಲ ಕಡೆ ಹರಡ್ತಾ ಇರುತ್ತೆ. ಅಬ್ಬಾ, ವಾಸನೆ ನೋಡ್ತಾ ಇದ್ರೆ ಬಾಯಲ್ಲಿ ನೀರ್ ಬರ್ತಾ ಇದೆ. ಈ Anamika ಮೀನಿನ ಸಾರು ಇಷ್ಟು ಘಮ್ ಅಂತ ಹೇಗೆ ಮಾಡ್ತಾಳೋ ಏನೋ, ನಿಜಕ್ಕೂ ಅರ್ಥವಾಗಲ್ಲ ಎಂದು ಅಂದುಕೊಳ್ಳುತ್ತಾಳೆ. ಇನ್ನು Anamika ಅಡುಗೆ ಮಾಡೋದು ಪೂರ್ತಿಯಾಗುತ್ತೆ. ಚಿಕ್ಕಿ, ಸಾರು ಹೇಗಿದೆ ಒಂದ್ಸಲ ರುಚಿ ನೋಡು ಎಂದು ಶಾಂತಮ್ಮಗೆ ರುಚಿ ತೋರಿಸುತ್ತಾಳೆ. ಶಾಂತಮ್ಮ ರುಚಿ ನೋಡಿ, ಉಪ್ಪು ಖಾರ ಎಲ್ಲ ಸರಿಯಾಗಿ ಸರಿ ಹೋಗಿದೆ, ರುಚಿ ಅಂತೂ ಅಮೋಘ ಅಮ್ಮ. ನಿಮ್ ಅತ್ತೆ ಖಚಿತವಾಗಿ ಮೀನಿನ ಸಾರು ತಗೊಂಬ ಅಂತ ಹೇಳಿರ್ತಾಳೆ. ಆ ಮಾತನ್ನ ನಿಮ್ಗೆ ಹೇಗ್ ಕೇಳ್ಬೇಕು ತಿಳಿದೆ ಆಲೋಚಿಸ್ತಾ ಇದ್ದೆ, ಇಷ್ಟರಲ್ಲಿ ನೀವೇ ಕೇಳಿದ್ರಿ. ನೀವು ದೊಡ್ಡ ಮನಸ್ಸು ಮಾಡ್ಕೊಂಡು ಸ್ವಲ್ಪ ಮೀನಿನ ಸಾರು ಕೊಟ್ರೆ ನಾನು ತಗೊಂಡ್ ಹೋಗ್ತೀನಿ. ಚಾಚಾ, ಇದ್ರಲ್ಲೇನಿದೆ ಅಮ್ಮ, ನೀನೇ ಮೀನನ್ನ ಶುಭ್ರ ಮಾಡೋದ್ರಿಂದ ಹಿಡಿದು ಮೀನು ಸಾರು ಮಾಡೋದಕ್ಕೆ ಬಹಳ ಕಷ್ಟಪಟ್ಟಿದೀಯಾ. ನಾನು 4 ಚೂರ್ ಹಾಕೊಡೋದಿಲ್ವಾ, ಹಾಕೊಡ್ತೀನಿರು ಎಂದು ಶಾಂತಮ್ಮ ಸಾರು ಕೊಟ್ಟು ಕಳಿಸುತ್ತಾಳೆ. ಇನ್ನು ಅದನ್ನು ತಗೊಂಡು Anamika ಹೊರಟು ಹೋಗುತ್ತಾಳೆ. ಇನ್ನು ಅವರು ಅಡುಗೆ ಮನೆಯಿಂದ ಹೊರಟು ಹೋದ ತಕ್ಷಣ ಅವನಿ ಅಟ್ಟದಿಂದ ಕೆಳಗಿಳಿದು ಆ ಮೀನಿನ ಸಾರಿನ ರುಚಿ ನೋಡಿ, ಬಹಳ ಚೆನ್ನಾಗಿ ಮಾಡಿದಳೆ Anamika, ನಾನೀಗ ಇದನ್ನ ಹಾಳು ಮಾಡ್ತೀನಿ, ನಿನ್ನ ಹೆಸರು ಹಾಳು ಮಾಡ್ತೀನಿ ಎಂದು ಉಪ್ಪು ಖಾರ ಹೆಚ್ಚೆಚ್ಚು ಹಾಕಿ ಅಲ್ಲಿಂದ ಯಾರಿಗೂ ಕಾಣಿಸದ ಹಾಗೆ ಹಿಂದಿನಿಂದ ಹೊರಟು ಹೋಗುತ್ತಾಳೆ. ಇನ್ನು ಮನೆಗೆ ಹೋದ Anamika ಅತ್ತೆಯ ಕೈಯಲ್ಲಿ ಮೀನಿನ ಸಾರು ಇಡುತ್ತಾಳೆ. ಅಬ್ಬಾ, ಈ ಘಮ್ಮನ ವಾಸ ನೋಡ್ತಾ ಇದ್ರೆ ಬಾಯಲ್ಲಿ ನೀರ್ ಬರುತ್ತೆ. Anamika, ತಕ್ಷಣ ಅನ್ನ ಹಾಕು. ಅದಕ್ಕೆ Anamika ಸರಿ ಎಂದು ಅತ್ತೆಗೆ ಅನ್ನ ಬಡಿಸುತ್ತಾಳೆ. ಅತ್ತೆ ಅದನ್ನು ತಿಂದು ಅಬ್ಬಾ ಬಹಳ ಚೆನ್ನಾಗಿದೆ ಅಂತ ಲೊಟ್ಟೆ ಹಾಕೊಂಡು ತಿಂತಾಳೆ. ಇಷ್ಟರಲ್ಲಿ ಅವನಿಯಲ್ಲಿಗೆ ಬರ್ತಾಳೆ. ಅವನಿಯನ್ನು ನೋಡಿದ ಅತ್ತೆ, ಇಲ್ ನೋಡು, ನೋಡಿ ಕಲ್ತ್ಕೋ, ನಿನ್ನ ವಾರಗಿತ್ತಿ ಎಷ್ಟು ಚೆನ್ನಾಗಿ ಅಡಿಗೆ ಮಾಡ್ತಾಳೋ, ನೀನು ಇದ್ಯಾ ಏನಕ್ಕೆ ತಿನ್ನೋದು ಬಿಟ್ಟು ಅಡಿಗೆ ಮಾಡೋಕ್ ಬರಲ್ಲ. ಸ್ವಲ್ಪ ಹೊತ್ತು ಇರಿಯತ್ತೆ, ಪಕ್ಕದ ಮನೆಯಿಂದ ಅನಾಮಿಕಳಿಗೆ ಬೈಗಳ ಖಚಿತವಾಗಿ ಬರುತ್ತೆ, ಅದನ್ನು ಕೇಳಿ ಬಹಳ ಆನಂದ ಪಡ್ತೀರಂತೆ ಎಂದುಕೊಳ್ಳುತ್ತಿರುವ ಹಾಗೆ ಪಕ್ಕದ ಮನೆಯಿಂದ ಶಾಂತಮ್ಮ ಅಲ್ಲಿಗೆ ಬರ್ತಾಳೆ. ಶಾಂತಮ್ಮ ಬಹಳ ಗಾಬರಿಯಿಂದ, Anamika Anamika ಒಂದ್ಸಲ ಇಲ್ಲಿಗೆ ಬಾಮ್ಮ ಎನ್ನುತ್ತಾ ಬಹಳ ಗಾಬರಿಯಿಂದ ಕೇಕೆ ಹಾಕಿ ಕರೆಯುತ್ತಾಳೆ. Anamika ಗಾಬರಿಯಾಗುತ್ತಾ, ಏನಾಯ್ತು ಚಿಕ್ಕಿ ಅಂತ ಅಲ್ಲಿಗೆ ಬಂದು ಕೇಳ್ತಾಳೆ. Anamika, ನೀನು ಮೀನಿನ ಸಾರಲ್ಲಿ ಉಪ್ಪು ಖಾರ ಎಲ್ಲ ಸರಿಯಾಗಿ ಹಾಕಿದ್ದೆ, ಆದ್ರೆ ಈಗ ನಾನು ನನ್ ಮಕ್ಕಳು ಬಂದಿದ್ದಾರೆ ಅಂತ ಅವ್ರಿಗೆ ಬಡ್ಸೋಣ ಅಂತಕೊಂಡು ರುಚಿ ನೋಡ್ದೆ, ಅದ್ರಲ್ಲಿ ಉಪ್ಪು ಖಾರ ಬಹಳ ಹೆಚ್ಚಾಗಿ ಆಗಿದೆಯೇ. ಉಪ್ಪು ಖಾರ ಹೆಚ್ಚಾಗಿದೆ ಅಂದ್ರೆ ಏನು ಶಾಂತಮ್ಮ, ನಾನಿಲ್ಲಿ ಆಗ್ಲೇ ತಿಂತಾ ಇದ್ದೇನಲ್ಲ, ಚೆನ್ನಾಗಿದೆ, ಉಪ್ಪು ಖಾರ ಹುಳಿ ಎಲ್ಲ ಸರಿ ಹೋಗಿ ನೀನೇನು ಹಾಗೆ ಮಾತಾಡ್ತಾ ಇದೀಯಾ? ಅಬ್ಬಾ, ನನ್ ಕೈ ಕಾಲು ಆಡ್ತಾ ಇಲ್ಲ ಶಾರದಾ. Anamika ಒಂದ್ಸಲ ಮನೆಗೆ ಬಾಮ್ಮ, ಅವರಿಬ್ರು ಊಟ ಕೂತಿದ್ದಾರೆ. Anamika ಸರಿ ಬನ್ನಿ ಚಿಕ್ಕಿ ಅಂತ ಮನೆಗೆ ಹೋಗುತ್ತಾಳೆ. ಶಾಂತಮ್ಮನ ಮಗ ಸೊಸೆಯನ್ನು ಮಾತನಾಡಿಸಿ ಅಡಿಗೆ ಮನೆಗೆ ಹೋಗ್ತಾಳೆ. ಮೀನಿನ ಸುರಿಯ ರುಚಿ ನೋಡ್ತಾಳೆ. ನಿಜವಾಗಿಯೂ ಉಪ್ಪು ಖಾರ ಹೆಚ್ಚಾಗಿರುತ್ತೆ. ಏನು ಚಿಕ್ಕಿ, ಬಹಳ ಆಶ್ಚರ್ಯವಾಗಿದೆ, ನಾನು ಹೋದ ಮೇಲೆ ನೀನೇನಾದ್ರೂ ಉಪ್ಪು ಖಾರ ಮತ್ತೆ ಹಾಕಿದ್ಯಾ ಚಿಕ್ಕಿ?
ಇಲ್ಲಮ್ಮ, ನಾನ್ ನಿಜಕ್ಕೂ ಮುಟ್ಲೇ ಇಲ್ಲ. ಅನಾಮಿಕಳಿಗೆ ಏನ್ ನಡೆಯುತ್ತೋ ಸ್ವಲ್ಪ ಹೊತ್ತು ಅರ್ಥವಾಗಲಿಲ್ಲ. ಇನ್ನು ಮನೆಯಲ್ಲಿರುವ ನಿಂಬೆ ಹಣ್ಣನ್ನು ತಗೊಂಬಾ ಅಂತ ಶಾಂತಮ್ಮಂಗೆ ಹೇಳ್ತಾಳೆ. ನಿಂಬೆಕಾಯಿ ತೆಗೆದುಕೊಂಡು ಶಾಂತಮ್ಮ ಅನಾಮಿಕಳಿಗೆ ಕೊಡ್ತಾಳೆ. Anamika ನಿಂಬೆಕಾಯಿ ಹಿಂಡಿ ಮತ್ತೆ ಬಿಸಿ ಮಾಡುತ್ತಾಳೆ. Anamika, ನಿಂಬೆಕಾಯಿ ಹಿಂಡಿದೆ ಮತ್ತೆ ಹುಳಿ ಹೆಚ್ಚಾಗಲ್ವಾ? ಇಲ್ಲ ಚಿಕ್ಕಿ, ಹುಳಿ ಹೆಚ್ಚಾಗೋದಿಲ್ಲ. ಉಪ್ಪು ಖಾರನ ಹೀರತ್ತೆ, ರುಚಿ ಕೂಡ ಹೆಚ್ಚಾಗತ್ತೆ. ಹಾಗೆ ಸ್ವಲ್ಪ ಮಸಾಲ ಹಾಕಿದ್ರೆ ಖಚಿತವಾಗಿ ಸರಿ ಹೋಗುತ್ತೆ. ಶಾಂತಮ್ಮ ಗಾಬರಿಯಿಂದ ಏನೋ ಒಂದು ಮಾಡುತ್ತಾಯಿ, ಇಲ್ಲ ಅಂದ್ರೆ ಅವರು ಊಟ ಕೂಡ ತಿನ್ನಲಾರರು ಎಂದು ಹೇಳುತ್ತಾಳೆ. ನೀನೇನು ಗಾಬರಿ ಆಗ್ಬೇಡ ಎಂದು Anamika ಧೈರ್ಯ ಹೇಳುತ್ತಾಳೆ. ಮತ್ತೆ ಒಂದ್ 5 ನಿಮಿಷದಲ್ಲಿ ಸರಿ ಮಾಡಿ ಬಂದು ರುಚಿ ನೋಡು ಅಂತಾಳೆ. ಶಾಂತಮ್ಮ ಅದನ್ನ ರುಚಿ ನೋಡಿ, ಇದಕ್ಕೂ ಮೊದಲಿಗಿಂತ ಈಗ್ಲೇ ತುಂಬಾ ಚೆನ್ನಾಗಿದೆ ಅಮ್ಮ, ನಿನ್ನ ಕೈಯಿಂದ ನೀನೇ ಅವರಿಗೆ ಬಡಿಸುವಂತೆ ಬಾ ಎಂದು ಶಾಂತಮ್ಮ ಅನ್ನುತ್ತಾಳೆ. ಇನ್ನು ಅವರಿಬ್ಬರಿಗೆ ಕೂಡ ಊಟ ಬಡಿಸುತ್ತಾಳೆ Anamika. ಅವರಿಬ್ರು ಅದನ್ನು ತಿನ್ನುತ್ತಲೇ, ಹಬ್ಬ, ಮೀನಿನ ಸಾರು ಬಹಳ ಅದ್ಭುತವಾಗಿದೆ ಅಮ್ಮ, ಬಹಳ ಚೆನ್ನಾಗಿ ಮಾಡಿದ್ಯಾ, ನಿಜವಾಗಿ ಬಹಳ ಚೆನ್ನಾಗಿ ಮಾಡಿದೀರತ್ತೆ, ನನಗ್ ಕೂಡ ಕಲ್ಸಿ, ನಾನು ಕೂಡ ಕಲ್ತ್ಕೋತೀನಿ. ನಿಜಕ್ಕೂ ತುಂಬಾ ಚೆನ್ನಾಗಿ ಮಾಡಿದ್ದೀರಾ ಅತ್ತೆ, ನಂಗೆ ಕೂಡ ಕಲಿಸ್ತೀರಾ, ನಾನು ಕೂಡ ಕಲ್ತ್ಕೋತೀನಿ. ನಾನಲ್ಲಮ್ಮ ಮಾಡಿದ್ದು, ನಿಮ್ಮ ಅಕ್ಕ Anamika ನೀವು ಬರ್ತಾ ಇದ್ದೀರಿ ಅಂತ ತಾನೇ ಸ್ವಯಂ ಆಗಿ ಮಾಡಿದ್ದಾರೆ. ಇನ್ನು ಅವರಿಬ್ರು ಬಹಳ ಚೆನ್ನಾಗಿ ಮಾಡಿದ್ಯಾ ಅಂತ ಹೊಗಳ್ತಾರೆ. ವಿಜಯ್ ಅಂತೂ ಮತ್ತು ಮತ್ತು ಬಹಳ ಚೆನ್ನಾಗಿದೆ ಅಕ್ಕ, ನನ್ನ ಹೆಂಡತಿಗೆ ಕಲಿಸು ಅಂತ ಮತ್ತೆ ಮತ್ತೆ ಕೇಳ್ತಾನೆ. ಇನ್ನು Anamika ಕೂಡ ತಪ್ಪದೇ ಕಲಿಸ್ತೀನಿ ಅಂತ ಹೇಳ್ತಾಳೆ. ನಂತರ Anamika ಅಲ್ಲಿಂದ ಹೊರಟು ಹೋಗುತ್ತಾಳೆ. Anamika ಮನೆಗೆ ಹೋದ ಮೇಲೆ ಅತ್ತೆ ಏನ್ ನಡೀತು ಅಂತ ವಿವರ ಕೇಳ್ತಾಳೆ. ಆಕೆ ನಡೆದ ವಿಷಯವೆಲ್ಲ ಹೇಳ್ತಾಳೆ. ಹೋಗ್ಲಿ ಬಿಡು, ಎಲ್ಲ ಚೆನ್ನಾಗಿ ಆಯ್ತಲ್ಲ, ನಿಜಕ್ಕೂ ಉಪ್ಪು ಖಾರ ಹೇಗೆ ಹೆಚ್ಚಾಯ್ತು ಅಂತ ನಂಗ್ ಗೊತ್ತಾಗಿಲ್ವೇ? ನಂಗ್ ಗೊತ್ತಾಯ್ತು ಅತ್ತೆ, ಉಪ್ಪು ಖಾರ ಹೆಚ್ಚಾಗಿ ಯಾರು ಹಾಕಿದ್ದಾರೆ ಅಂದ್ರೆ ಅಲ್ಲಿ ನೋಡಿ, ಆ ಅವನಿನೇ ಹಾಕಿದ್ದು. ಅವಳ ಕೈನ ನೋಡಿದ್ದೀರಾ? ಕೈಗೆ ಉಪ್ಪು ಖಾರ ಅಂಟಿದೆ. ಉಪ್ಪು ಖಾರ ಹಾಕಿ ಕೈ ತೊಳೆಯೋದು ಕೂಡ ಮರ್ತು ಹೋದಾಗಿದೆ. ನಾನ್ ಹಾಗೆ ಮಾಡಿಲ್ಲ, ನಾನೇನಕ್ ಹಾಗೆ ಮಾಡ್ತೀನಿ? ಇಲ್ ನೋಡು, ಈಗ್ಲೇ ನಾನು ಮನೇಲಿ ಅಡ್ಗೆ ಮಾಡ್ತಾ ಇದ್ದೀನಿ. ಸುಳ್ಳು ಹೇಳ್ಬೇಡ ಅವನಿ, ಅಡ್ಗೆ ಎಲ್ಲ ಮಾಡಿದ್ದು Anamika, ಆ ವಿಷಯ ಮರ್ತು ಹೋದಾಗಿದೆ. ನಡೆದಿದ್ದೇನೋ ನಿಜ ಹೇಳು, ಇಲ್ಲ ಅಂದ್ರೆ ನಿನಗೆ ನನ್ ಕೈಯಲ್ಲಿ ಏಟು ತಪ್ಪಲ್ಲ. ಇನ್ನು ಅವನಿ ಮಾಡುವುದಕ್ಕೇನೂ ಇಲ್ಲದೆ ನಡೆದ ವಿಷಯವೆಲ್ಲ ಹೇಳಿ ತಪ್ಪು ಒಪ್ಕೋತಾಳೆ. ಆ ಮಾತಿಗೆ ಶಾರದಾ ಬಹಳ ಕೋಪದಿಂದ, ಛೀ, ಇಂತಹ ವಾರಗಿತ್ತಿಯರು ಅನಾಮಿಕಳಿಗೆ ಬಂದಿದ್ದಕ್ಕೆ ನಾನ್ ನಾಚಿಕೆ ಪಡ್ತೀನಿ. ನಾನು ಯಾಕೆ ಹೀಗೆ ಮಾಡ್ದೆ ಅಂತ ನೀವು ನಿಜಕ್ಕೂ ಕೇಳೋದಿಲ್ಲ. ಆಕೆ ಅಡಿಗೆ ಚೆನ್ನಾಗಿ ಮಾಡ್ತಾಳೆ ಅಂತ ಎಲ್ರೂ ಹೊಗಳ್ತಾ ಇರ್ತೀರಾ, ನನ್ನನ್ ಮಾತ್ರ ಯಾರೂ ಹಚ್ಕೊಳ್ಳೋದಿಲ್ಲ. ನನಗೆ ಅಡಿಗೆ ಕಲ್ಸ್ಬೇಕು ಅಂತ ಯಾರೂ ಅಂದ್ಕೊಳ್ಳಲ್ಲ, ಮತ್ತೆ ಅದಕ್ಕೆ ಹೀಗೆ ಮಾಡ್ದೆ. ಅವನಿ, ನೀನ್ ದುಃಖ ಪಡ್ಬೇಡ. ಯಾವ ದಿನವಾದ್ರೂ ನನ್ ಹತ್ರ ಬಂದು ಅಕ್ಕ ನಂಗೆ ಅಡಿಗೆ ಕಲ್ಸು ಅಂತ ಪ್ರೇಮದಿಂದ ಕೇಳಿದ್ಯಾ? ನೀನು ಹಾಗೆ ಅಕ್ಕ ಅಂತ ಕರೆದ್ರೆ ನನ್ಗೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ನೀನು ನನ್ ಮೇಲಿನ ಕೋಪದಿಂದ ನನ್ನ ಹತ್ರ ಸರಿಯಾಗಿ ಮಾತಾಡಲ್ಲ, ಇನ್ನು ನಾನು ನಿನ್ ಹತ್ರ ಬಂದು ಏನ್ ಮಾತಾಡ್ಬೇಕು ಹೇಳು? ನೋಡು ಅವನಿ, ನಾವು ಈ ಮನೆಯಲ್ಲಿ ವಾರಗಿತ್ತಿಯರಷ್ಟೇ ಅಲ್ಲ, ಅಕ್ಕ ತಂಗಿ ಕೂಡ. ನೀನೇನಾದ್ರೂ ಕೇಳಿದ್ರೆ ನಾನ್ ಮಾಡ್ದೇ ಇರ್ತೀನ ಹೇಳು? ಆ ಮಾತಿಗೆ ಅವನಿ ಅಳುತ್ತಲೇ ಅನಾಮಿಕಳನ್ನ ಹಿಡಿದುಕೊಂಡು ಕ್ಷಮಾಪಣೆ ಕೇಳ್ಕೊತಾಳೆ. Anamika ಅವನಿಯನ್ನು ಸಮಾಧಾನಿಸುತ್ತಲೇ ಅವಳಿಗೆ ಅಡಿಗೆ ಕೂಡ ಕಲಿಸುತ್ತಾಳೆ. ಇನ್ನು ಅವನಿ ಕೂಡ ಬಹಳ ಚೆನ್ನಾಗಿ ಅಡಿಗೆ ಕಲ್ತ್ಕೋತಾಳೆ. ಅಚ್ಚ, Anamika ಮಾಡಿದ ವಿಧದಿಂದಲೇ ಮೀನಿನ ಸಾರು ಕೂಡ ಮಾಡ್ತಾಳೆ. ಇನ್ನು ಎಲ್ಲರೂ ಕೂಡ ಅನಾಮಿಕಳ ಜೊತೆ ಅವನಿಯನ್ನು ಕೂಡ ಮೆಚ್ಕೊಳ್ಳೋದಕ್ಕೆ ಶುರು ಮಾಡ್ತಾರೆ. ಇನ್ನು ಈ ವಿಧದಿಂದ ಎಲ್ಲರೂ ಸಂತೋಷದಿಂದ ಜೀವಿಸ್ತಾ ಇರ್ತಾರೆ.
ಹೋಳಿ ಹಬ್ಬ ಬರ್ತಾ ಇದೆ ಅಂತ ಅತ್ತೆ ಶಾರದಾ ಮನೆ ಮುಂದಕ್ಕೆ ಬಂದ ಬಣ್ಣಗಳೆಲ್ಲವನ್ನೂ ಕೊಂಡ್ಕೋತಾ ಇರ್ತಾಳೆ. ಬಣ್ಣಗಳನ್ನು ಮಾರುವ ವ್ಯಕ್ತಿ ಅವಳ ಮನೆ ಮುಂದೆ ಬರ್ತಾನೆ. ಆ ಬಣ್ಣ ಮಾರುವ ವ್ಯಕ್ತಿ ಹತ್ರ ಅತ್ತೆ ಅದನ್ನ ತಗೋತಾ ಇರೋದನ್ನ ನೋಡಿ ದೂರದಲ್ಲಿ ನಿಂತ Anamika ತನ್ನ ಮನಸ್ಸಿನಲ್ಲಿ, ನನ್ ಮೇಲಿರುವ ಕೋಪದಿಂದ ಆ ಬಣ್ಣ ಎಲ್ಲ ಆಕೆನೆ ತಗೋತಾ ಇದ್ದಾಳೆ ಏನೋ, ಮತ್ತೆ ನಾನು ಮಾರ್ಕೆಟ್ಗೆ ಹೋಗಿ ತಗೊಂಡ್ಬರ್ಬೇಕು ಎಂದು ಬಹಳ ಗಾಬರಿ ಆಗ್ತಾ ಇರ್ತಾಳೆ Anamika. ಏನ್ ಬೇಕೋ ತಗೊಳ್ಳಿ ಅಮ್ಮ, ಹೊರಗಡೆ ಮನುಷ್ಯರು ಇದಕ್ಕಾಗಿ ಕಾಯ್ತಾ ಇದ್ದಾರೆ. ನನ್ ಬಗ್ಗೆ ನೀನೇನ್ ಅನ್ಕೋತಾ ಇದೀಯಾ? ಒಂದು ಎರಡು ತಗೊಳ್ಳತಾರ ಅಂತ ಕಾಣಿಸ್ತಾ ಇದೀಯಾ ನಿಂಗೆ? ಎಲ್ಲ ಬಣ್ಣ ನಂಗೆ ಬೇಕು, ಎಷ್ಟು ಬೇಕೋ ಹೇಳು, ಅಷ್ಟು ದುಡ್ಡು ನಾನೇ ಕೊಡ್ತೀನಿ. ಹಾಗೆ ನಾಳೆ ಹೋಳಿ ಹಬ್ಬ ಬರೋ ಸಮಯಕ್ಕೆ ಇಲ್ಲಿ ಬಣ್ಣ ಮಾರೋದಕ್ಕೆ ಇಲ್ಲಿ ಯಾರಾದ್ರೂ ಬಂದ್ರೆ ನಮ್ ಮನೆಗೆ ಬಾ ಅಂತ ಹೇಳು, ಆ ಬಣ್ಣ ಎಲ್ಲವನ್ನ ನಾನೇ ತಗೋತೀನಿ. ಆ ಮಾತನ್ನು ಕೇಳುತ್ತಲೇ ಅವನು ಬಹಳ ಸಂತೋಷ ಪಡುತ್ತಾ ಅವನ್ನು ಕೊಟ್ಟು ದುಡ್ಡನ್ನು ತೆಗೆದುಕೊಂಡು ಹೊರಟು ಹೋಗುತ್ತಾನೆ. ಅದನ್ನು ನೋಡಿ Anamika ಬಹಳ ದುಃಖ ಪಡುತ್ತಾಳೆ. ಅವಳು ಬಹಳ ದುಃಖದಿಂದ ಮನೆಯೊಳಗೆ ಹೋಗಿ ಗಂಡ ರಮೇಶನ ಹತ್ರ, ನಾವಂದ್ರೆ ನಿಮ್ಮ ಅಮ್ಮಂಗೆ ಅಷ್ಟೊಂದು ಲೋಪನ, ದುಡ್ಡಿಲ್ಲದಿದ್ರೆ ಏನು, ನನ್ನಂತಹ ಒಳ್ಳೆ ಅಂದವಾದ ಹುಡುಗಿನ ನಿನಗೆ ಹೆಂಡತಿಯಾಗಿ ಕರ್ಕೊಂಡ್ ಬರ್ತಾಳ, ಹೀಗೆ ಎಷ್ಟು ಕಾಲ ಅಂತ ನಮ್ಮನ್ನ ದೂರವಾಗಿಡ್ತಾಳೆ? ನಮ್ಮಮ್ಮನ ವಿಷಯ ಗೊತ್ತಲ್ಲ, ನಿನಗೆ ದುಡ್ಡಿಲ್ಲ ಅನ್ನುವ ಕಾರಣದಿಂದಲೇ ಅಮ್ಮ ನಿನ್ನನ್ನ ದೂರವಾಗಿಡ್ತಾ ಇದ್ದಾಳೆ. ಆದ್ರೂ ಈಗ ಮತ್ತೇನ್ ಮಾಡಿದ್ಲು? ಇನ್ನೇನ್ ಮಾಡ್ಬೇಕು, ಹೋಳಿ ಹಬ್ಬಕ್ಕೆ ಬಣ್ಣ ತಗೋಬೇಕು ಅಂತ ಹೊರಗ್ ಬಂದೆ. ಆ ಬಣ್ಣದ ಹುಡುಗನ ನಮ್ಮ ಮನೆ ಕೂಡ ಬರದ ಹಾಗೆ ಬಣ್ಣ ಎಲ್ಲವನ್ನು ಅವಳೇ ತಗೊಂಡ್ಲು. ಇದೆಲ್ಲ ಏನ್ ಮಾಡ್ಕೋತಾಳೆ ಹೇಳಿ? ಅಮ್ಮ ಕೇವಲ ಪಂತಕ್ಕಾಗಿ ಇದೆಲ್ಲ ಮಾಡ್ತಾ ಇದ್ದಾಳೆ Anamika. ಸರಿ ಬಿಡು, ನಾನು ಮಾರ್ಕೆಟ್ಗೆ ಹೋಗಿ ನಿನ್ಗಾಗಿ ಬಣ್ಣ ತಗೊಂಡ್ಬರ್ತೀನಿ. ಅದಕ್ಕೆ Anamika ಸರಿ ಅನ್ನುತ್ತಾಳೆ. ಇಷ್ಟರಲ್ಲಿ ಒಂದು ಆಟೋದಲ್ಲಿ ಅನೌನ್ಸ್ಮೆಂಟ್ ಕೇಳಿಸ್ತಾ ಇರುತ್ತೆ. ಅದೇನು ಅಂದ್ರೆ, ಎಲ್ಲರೂ ಕೇಳಿ, ಯಾರು ಕೂಡ ಈ ವರ್ಷ ಬಣ್ಣಗಳನ್ನು ಕೊಂಡುಕೊಳ್ಳಬೇಕಾದ ಅಗತ್ಯವಿಲ್ಲ. ನಮ್ಮ ಶಾರದಾ ಅವರು ಸುತ್ತಮುತ್ತಲಿನ ಗ್ರಾಮದಲ್ಲಿರುವ ಎಲ್ಲ ಬಣ್ಣಗಳನ್ನು ತಗೊಂಡ್ಬರ್ತಾ ಇದ್ದಾರೆ. ಅವೆಲ್ಲ ಆಕೆ ಉಚಿತವಾಗಿ ಕೊಡ್ತಾರಂತೆ. ಹಬ್ಬದ ದಿನ ಅದು ಕೂಡ ಎಲ್ಲರೂ ಸೇರಿ ಹಬ್ಬ ನಡೆಸಿಕೊಳ್ಳುವ ಹಾಗೆ ಏರ್ಪಾಟು ಮಾಡ್ತಾ ಇದ್ದಾರೆ. ಆ ದಿನ ಅಲ್ಲಿಯೇ ಊಟ ಕೂಡ ಇರುತ್ತೆ. ಈ ಅವಕಾಶವನ್ನು ಯಾರು ಬಿಡಬೇಡಿ, ಎಲ್ಲರೂ ಸೇರಿ ಸಂತೋಷದಿಂದ ಹಬ್ಬ ನಡೆಸ್ಕೊಳ್ಳೋಣ ಎಂದು ಅನೌನ್ಸ್ಮೆಂಟ್ ಕೇಳುತ್ತೆ. ಜನವೆಲ್ಲರೂ ಕೂಡ ಅದನ್ನು ನೋಡಿ ದೊಡ್ಡದಾಗಿ ಹೇಳ್ಕೊತಾ ಇರ್ತಾರೆ. ಅದನ್ನು ಕೇಳಿದ Anamika, ನೋಡಿದ್ರೇನ್ರಿ ದುಡ್ಡಿದೆ ಅಂತ ಎಷ್ಟು ಪೊಗರು ನಿಮ್ಮ ಅಮ್ಮಂಗೆ, ಸುತ್ತಮುತ್ತಲಿನ ಎಲ್ಲ ಅಂಗಡಿನಲ್ಲಿರುವ ಬಣ್ಣವೆಲ್ಲ ತಗೊಂಡ್ಬರ್ತಾ ಇದ್ದಾರಂತೆ, ಹಬ್ಬದ ದಿನ ಊಟ ಕೂಡ ಹಾಕ್ತಾರಂತೆ. ಇಷ್ಟು ದುಡ್ಡು ಏನಕ್ಕೆ ಖರ್ಚು ಮಾಡ್ತಾ ಇದ್ದಾರೋ ನಂಗೆ ಅರ್ಥವಾಗ್ತಾ ಇಲ್ಲ. ಖಚಿತವಾಗಿ ಇದೆಲ್ಲ ನಮ್ಮನ್ನ ಹಬ್ಬ ಮಾಡದೇ ಇರೋದಕ್ಕಾಗಿ ಮಾಡ್ತಾ ಇದ್ದಾಳೆ ಯಾಕೆ? ಆ ಮಾತನ್ನು ಅವನು ಕೇಳಿ ಏನೋ ಮಾತನಾಡದೆ ಹೊರಟು ಹೋಗುತ್ತಾನೆ. ಶಾರದಳ ಮನೆಗೆ ಮೂಟೆ ಮೂಟೆ ಬಣ್ಣಗಳನ್ನು ತಗೊಂಡ್ಬರ್ತಾ ಇರ್ತಾರೆ ವ್ಯಾಪಾರಸ್ಥರು. ಶಾರದಾ ಅದಕ್ಕೆ ದುಡ್ಡು ಕೊಡ್ತಾ ಇರ್ತಾಳೆ. ಅದೆಲ್ಲ ನೋಡ್ತಾ ಇರುವ ಅನಾಮಿಕಳ ಸ್ನೇಹಿತೆ ಶಾಂತಿ ಅನಾಮಿಕಳ ಹತ್ರ ಹೀಗಂತಾಳೆ, ನೋಡಿದ್ಯಾ ನಿಮ್ಮತ್ತೆ ಏನ್ ಮಾಡ್ತಾ ಇದ್ದಾಳು? ಹೋಳಿ ಹಬ್ಬ ನಿಮ್ ಪಕ್ಕದಲ್ಲಿರುವ ಖಾಲಿ ಜಾಗದಲ್ಲಿ ನಡೆಸುತ್ತಾಳಂತೆ. ಏನು ಈ ಜಾಗದಲ್ಲ? ಇದು ಸುಬ್ಬಯ್ಯ ಚಿಕ್ಕಪ್ಪಂದಲ್ವಾ? ಅವ್ರು ಒಪ್ಕೋತಾರ?
ಅದು ನಿನ್ನೆವರೆಗೆ ಸುಬ್ಬಯ್ಯ ಚಿಕ್ಕಪ್ಪಂದು. ಈ ದಿನ ಬೆಳಿಗ್ಗೆನೆ ಅದನ್ನ 30 ಲಕ್ಷ ಕೊಟ್ಟು ತಗೊಂಡ್ಲಂತೆ ನಿಮ್ಮತ್ತೆ. 20 ಲಕ್ಷದ ಜಾಗನ 30 ಲಕ್ಷ ಕೊಟ್ಟು ತಗೊಳ್ಳೋ ಅಗತ್ಯ ಏನಿದೆಯೋ? ಆಲೋಚಿಸಿದ್ರೆ ನಂಗೆ ಅರ್ಥವಾಗ್ತಿಲ್ಲ. ಇದೆಲ್ಲ ನಿನ್ ಮೇಲಿನ ಹಗೆಯಿಂದ ಮಾಡ್ತಾ ಇದ್ದಾಳೆ. ಹೇಗಾದ್ರೂ ಸರಿ ನಿನ್ನ ಹಬ್ಬ ಮಾಡ್ಕೋಬಾರ್ದು ಅಂತ ಮಾಡ್ತಾ ಇದ್ದಾಳೆ ಆಕೆ. ಆಕೆ ಎಷ್ಟು ಮಾಡಿದ್ರು ನಾನು ಹಬ್ಬ ಮಾಡದೇ ಇರ್ಲಾರೆ. ನೀನು ನಾನ್ ಹೇಳಿದ ಹಾಗೆ ಮಾಡು, ಬಾ ನನ್ ಜೊತೆ ಸಾಕು. ಅದಕ್ಕೆ ಆಕೆ ಸರಿ ಅನ್ನುತ್ತಾಳೆ. ಇನ್ನು ಅವರಿಬ್ಬರು ಹೂಗಳು ಸೊಪ್ಪುಗಳು ಎಲ್ಲವನ್ನು ಚೀಲದಲ್ಲಿ ತೆಗೆದುಕೊಂಡು ಬಂದು ಮನೆ ಹತ್ರ ಒಣಗಿಸುತ್ತಾರೆ. ಅದು ಬಹಳ ಒಂದು ದಿನ ಎಲ್ಲ ಒಣಗಿದ ನಂತರ ಅದನ್ನು ಕುಟ್ಟಿ ಪುಡಿ ಮಾಡುತ್ತಾರೆ. ನಿನ್ನ ಐಡಿಯಾ ತುಂಬಾ ಚೆನ್ನಾಗಿದೆ Anamika. ಈಗ ತರತರದ ಬಣ್ಣಗಳು ರೆಡಿಯಾಗಿದೆ. ಹಳದಿ ಬಣ್ಣದ ಹೂವಿನಿಂದ ಹಳದಿ ಬಣ್ಣ, ಹಸಿರು ಸೊಪ್ಪಿನಿಂದ ಹಸಿರು ಬಣ್ಣ, ಗುಲಾಬಿ ಮಂದಾರ ಹೂಗಳಿಂದ ಕೆಂಪು ಬಣ್ಣ, ನೇರಳೆ ಹಣ್ಣಿನಿಂದ ಕಪ್ಪು ಬಣ್ಣ, ಅವುಗಳ ಬೀಜದಿಂದ ಬಿಳಿ ಬಣ್ಣ. ಅಬ್ಬಾ, ಎಷ್ಟು ಅದ್ಭುತವಾಗಿ ಬಣ್ಣ ತಯಾರು ಮಾಡಿದ್ಯಾ ನೀನು. ಇನ್ನೂ ಆಗಿಲ್ಲ ಶಾಂತಿ, ಇನ್ನೂ ಇದೆ. ಈಗ ಹೋಳಿ ಹಬ್ಬದ ದಿನ ನೋಡು ಏನ್ ನಡೆಯುತ್ತೋ ಎಂದು Anamika ಅನ್ನುತ್ತಾಳೆ. ಇನ್ನು ಹೋಳಿ ಹಬ್ಬ ಬಂದೇ ಬರುತ್ತೆ. ಇನ್ನು ಊರಿನ ಜನರೆಲ್ಲರೂ ಅತ್ತೆಯವರ ಹತ್ರ ಬಂದು ಬಣ್ಣ ತಗೊಂಡು Anamika ಅವರ ಮನೆ ಪಕ್ಕದಲ್ಲಿರೋ ಜಾಗದಲ್ಲಿ ಹೋಳಿ ಆಡ್ಕೋತಾ ಇರ್ತಾರೆ. ಅತ್ತೆ ಶಾರದ ಕೂಡ ಹೋಳಿ ಆಡ್ತಾ ಇರ್ತಾಳೆ. ಇದೆಲ್ಲ ನೋಡ್ತಾ ಇರುವ ಶಾಂತಿ, ಏನ್ Anamika, ಏನೋ ಮಾಡ್ತೀನಿ ಅಂದ್ಯಲ್ಲ, ಏನು ಮಾಡದೆ ಯಾಕೆ ಹಾಗೆ ನೋಡ್ತಾ ಇದೀಯಾ? ಅನೌನ್ಸ್ಮೆಂಟ್ ಮಾಡ್ತಾ ಇರುವ ಆಟೋ ಇನ್ನೂ ಬರ್ತಾ ಇಲ್ವಾ ಅಂತ ನೋಡ್ತಾ ಇದ್ದೀನಿ. ಆ ಆಟೋ ಏನಾದ್ರೂ ಬಂದ್ರೆ ಆಗ ನಿಜವಾದ ಹೋಳಿ ಶುರುವಾಗತ್ತೆ ಎಂದು ಅನ್ನುತ್ತಾಳೆ. ಇಷ್ಟರಲ್ಲಿ ಅನೌನ್ಸ್ಮೆಂಟ್ ಮಾಡುವ ಆಟೋ ಅಲ್ಲಿಗೆ ಬರುತ್ತೆ. ಆಟೋದಲ್ಲಿರುವ ವ್ಯಕ್ತಿ ಕೂಡ ಹೋಗಿ ಹೋಳಿ ಹಬ್ಬ ನಡೆಸ್ಕೊತಾ ಇರ್ತಾನೆ. ಇಷ್ಟರಲ್ಲಿ Anamika ಆಟೋ ಹತ್ರಕ್ಕೆ ಬಂದು ಮೈಕ್ ತೆಗೆದುಕೊಂಡು ಹೀಗೆ ಮಾತಾಡೋದಕ್ಕೆ ಶುರು ಮಾಡ್ತಾಳೆ. ಏನ್ ಮಾಡ್ತಾ ಇದ್ದೀರಾ ನೀವೆಲ್ಲ? ಓದ್ಕೊಂಡು ಕೂಡ ನೀವೆಲ್ಲ ಯಾಕೆ ಹೀಗೆ ಮಾಡ್ತಾ ಇದ್ದೀರಾ? ಸಹಜ ಸಿದ್ಧವಾಗಿರದ ಈ ಬಣ್ಣಗಳನ್ನು ನೋಡ್ತಾ ಇದ್ರೆ ನಿಮ್ಗೇನು ಅರ್ಥವಾಗ್ತಾ ಇಲ್ವಾ? ಅವು ಕೆಮಿಕಲ್ಸ್. ಅಪ್ಪಿತಪ್ಪಿ ಕಣ್ಣಲ್ಲಿ ಬಿದ್ರೆ ಕಣ್ಣು ಹೋಗುವ ಅವಕಾಶ ಹೆಚ್ಚಾಗಿದೆ. ಓದ್ಕೊಂಡವರು ಓದಿಲ್ಲದವರಿಗೆ ಹೇಳ್ಬೇಕು ಹೊರತು ಹೀಗೆ ಯಾಕೆ ಮಾಡ್ತಾ ಇದ್ದೀರೋ ಅರ್ಥವಾಗ್ತಾ ಇಲ್ಲ. ಆ ಮಾತನ್ನು ಕೇಳುತ್ತಲೇ ಅವರೆಲ್ಲರೂ ಅಲ್ಲಿ ಹೋಳಿ ಹಬ್ಬ ನಡೆದುಕೊಳ್ಳುವುದನ್ನ ನಿಲ್ಲಿಸುತ್ತಾರೆ. ಅವರೆಲ್ಲರೂ ಈಗ ನಾವು ಏನ್ ಮಾಡ್ಬೇಕು ಅಂತ ಕೇಳುತ್ತಾರೆ ಅನಾಮಿಕಳನ್ನ. ಈ ಸಮಸ್ಯೆಗೆ ಒಂದು ಪರಿಹಾರವನ್ನು ನಾನೇ ಏರ್ಪಾಟು ಮಾಡಿದ್ದೀನಿ. ನಾನು ಸಹಜ ಸಿದ್ಧವಾಗಿ ಬಣ್ಣ ತಯಾರು ಮಾಡಿದ್ದೀನಿ, ನೀರಿನಲ್ಲಿ ಕಲಸಿದ್ದೀನಿ. ಈಗ ಅದನ್ನು ತಗೊಂಡ್ಬರ್ತೀನಿ, ಸಂತೋಷದಿಂದ ಹಬ್ಬ ನಡೆಸ್ಕೋಬೇಕು ಅಂತ. ಆದರೆ ಎಲ್ಲರೂ ಈ ಸ್ಥಳವನ್ನು ಬಿಟ್ಟು ರೋಡ್ ಮೇಲೆ ಬರ್ಬೇಕು ಎಂದು Anamika ಹೇಳಿದ್ದರಿಂದ ಊರಿನವರೆಲ್ಲರೂ ಕೂಡ ಆ ಜಾಗವನ್ನು ಬಿಟ್ಟು ರೋಡ್ ಮೇಲೆ ಬರ್ತಾರೆ. Anamika ಸಿದ್ಧವಾಗಿ ತಯಾರು ಮಾಡಿದ ಬಣ್ಣಗಳನ್ನ, ಬಣ್ಣದ ನೀರನ್ನ ತಗೊಂಡ್ಬರ್ತಾರೆ. ಇನ್ನು ಎಲ್ಲರೂ ಕೂಡ ಅದರ ಜೊತೆ ಹಬ್ಬ ನಡ್ಕೊಳ್ಳೋದಕ್ಕೆ ಶುರು ಮಾಡ್ತಾರೆ. Anamika ತನ್ನ ಗಂಡ ರಮೇಶ್, ಶಾಂತಿ ಎಲ್ಲರೂ ಹಬ್ಬ ನಡೆಸ್ಕೊತಾ ಇರ್ತಾರೆ. ಅದೆಲ್ಲ ನೋಡ್ತಾ ಇರುವ ಶಾರದ ಕೋಪದಿಂದ ಉಕ್ಕಿ ಹೋಗ್ತಾ ಇರ್ತಾಳೆ. ಇಷ್ಟರಲ್ಲಿ ಶಾರದಾಳ ಗಂಡ ಪ್ರಸಾದ್ ಅಲ್ಲಿಗೆ ಬರ್ತಾನೆ. ನೋಡಿದ್ಯಾ ಎಷ್ಟು ದುಡ್ಡು ಖರ್ಚು ಮಾಡಿ ಹಬ್ಬ ನಡೆಸ್ಕೋತಾ ಇದ್ಯಾ? ಎಂತಹ ಖರ್ಚು ಇಲ್ಲದೆ ತನ್ನ ಬುದ್ಧಿವಂತಿಕೆಯಿಂದ ಎಲ್ಲರನ್ನೂ ತನ್ನ ಕಡೆ ತಿರ್ಸ್ಕೊಂಡಿದ್ದಾಳೆ. ಅದು ದುಡ್ಡಿಗೆ ಬುದ್ಧಿವಂತಿಕೆ ಇರುವ ಮಧ್ಯ ಭೇದ. ಈಗಲಾದ್ರೂ ಒಪ್ಕೋ, ನಿನ್ನ ಸೊಸೆಗೆ ಬುದ್ಧಿವಂತಿಕೆ ಇದೆ ಅಂತ.
ಬುದ್ಧಿ ಹಣ ಎರಡು ಸೇರಿಸಿದ್ರೆ ಏನಾದ್ರೂ ಸಾಧಿಸಬಹುದು ಅಂತ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾನೆ. ಶಾರದಾ ಅದ್ರ ಬಗ್ಗೆನೇ ಆಲೋಚಿಸ್ತಾ ಇರ್ತಾರೆ. ಇನ್ನು ಹೋಳಿ ಹಬ್ಬ ಘನವಾಗಿ ನಡೆದು ಪೂರ್ತಿಯಾಗುತ್ತೆ. ಅಲ್ಲಿಗೆ ಬಂದವರೆಲ್ಲರೂ ಊಟ ಮಾಡ್ತಾ ಇರ್ತಾರೆ. ಅತ್ತೆ ಸೊಸೆರಿಬ್ಬರು ಕಲಿತು ಹೋಗಿದ್ದಾರೆ, ಅದಕ್ಕೆ ಇಷ್ಟು ದೊಡ್ಡದಾಗಿ ಮಾಡಿದ್ದಾರೆ ಎಂದು ಬಹಳ ಜನ ಹೇಳ್ಕೊತಾ ಇರ್ತಾರೆ. ಆ ವಾರ್ತೆ ಅತ್ತೆ ಕಿವಿಗೆ ಕೂಡ ಬೀಳುತ್ತೆ. ಆಗ ಶಾರದಳ ಸ್ನೇಹಿತೆ ಒಬ್ಬಾಕೆ ಶಾರದಳ ಹತ್ರ ಹೀಗಂತಾಳೆ, ಶಾರದಾ, ಮಾಜಿ ಪ್ರೆಸಿಡೆಂಟ್ ಆಗಿರುವ ನೀನು MLA ಆಗಿ ಪಂದ್ಯಕ್ಕೆ ಬರಬೇಕು ಅಂತ, ಅದಕ್ಕೆ ನಿನ್ನ ಸೊಸೆ ಬಹಳ ಉಪಯೋಗಕ್ಕೆ ಬರುತ್ತೆ, ಅವಳನ್ನ ಹತ್ರಕ್ಕೆ ಕರ್ಕೋ, ನೀನು ಖಚಿತವಾಗಿ MLA ಆಗ್ತೀಯಾ. ಅದಕ್ಕೆ ಶಾರದಾ ಮಾತ್ರ ಸ್ವಲ್ಪ ಒಪ್ಕೊಂಡಿಲ್ಲ. ಆಕೆ ಒಪ್ಪಿಕೊಳ್ಳದೆ ಕೋಪದಿಂದ ಅಲ್ಲೇ ಇರುವ ಮೈಕ್ ಅನ್ನು ತೆಗೆದುಕೊಂಡು, ಎಲ್ರು ನಮ್ಮ ಅತ್ತೆ ಸೊಸೆಯರು ಕಲಿತು ಹೋಗಿದ್ದಾರೆ ಅಂತ ಹೇಳ್ತಾ ಇದ್ದೀರಾ, ಅದ್ಯಾವತ್ತೂ ನಡೆಯಲ್ಲ. ದುಡ್ಡಿಗಾಗಿನೇ Anamika ನನ್ ಮಗನ ಮದುವೆ ಮಾಡ್ಕೊಂಡಿದ್ದಾಳೆ. ನನ್ನನ್ನು ಅವಮಾನ ಮಾಡೋದಿಕ್ಕಾಗಿ ಸಹಜ ಸಿದ್ಧವಾದ ಬಣ್ಣ ಅಂತ ನಿಮ್ಮನ್ನ ಮಾಯ ಕೂಡ ಮಾಡಿದ್ದಾಳೆ. ಅವಳಿಗೆ ಬುದ್ಧಿ ಇದೆ ಅನ್ನುವ ಪೊಗರು, ದುಡ್ಡು ಬೇಕು ಅಂತ ಆಸೆ ಪಡ್ತಾಳೆ ಅವಳು ಎಂದು ಬಹಳ ಕೆಟ್ಟದಾಗಿ ಅನಾಮಿಕಳ ಬಗ್ಗೆ ಮಾತಾಡ್ತಾ ಇರ್ತಾಳೆ. ಅದೆಲ್ಲ ಕೇಳ್ತಾ ಇರುವವರೆಲ್ಲರೂ ಅನೇಕ ತರದಿಂದ ಮಾತನಾಡಿಕೊಳ್ತಾ ಇರ್ತಾರೆ. Anamika ಇನ್ನು ಏನು ಮಾಡಲಾರದ ಸ್ಥಿತಿಯಲ್ಲಿ ಅಳುತ್ತಾ ಮನೆಯೊಳಗೆ ಹೋಗುತ್ತಾಳೆ. ಅದನ್ನು ನೋಡಿ ಶಾರದಾ ಬಹಳ ಸಂತೋಷ ಪಡುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಅನಾಮಿಕಳ ಹತ್ತಿರಕ್ಕೆ ಅವಳ ಗಂಡ ರಮೇಶ್ ಹೋಗಿ ಮಾತಾಡ್ತಾನೆ. Anamika, ದುಃಖ ಪಡಬೇಡ, ಈ ವಿಷಯದಲ್ಲಿ ನಾನೇನೋ ಮಾತನಾಡದೆ ಹೋಗ್ತಾ ಇದ್ದೀನಿ. ನಿಮ್ಮ ಅಮ್ಮನವರು ನನ್ಗೆ ಈ ಹೋಳಿ ಹಬ್ಬಕ್ಕೆ ಊಸದ ಬಹುಮಾನ ಕೊಟ್ಟಿದ್ದಾರೆ ರೀ, ನನ್ ಬಗ್ಗೆ ಎಲ್ರು ಬಹಳ ಕೆಟ್ಟದಾಗಿ ಮಾತಾಡ್ಕೋತಾ ಇದ್ದಾರೆ ಎಂದು ಬಹಳ ದುಃಖ ಪಡುತ್ತಾಳೆ. ಇನ್ನು ಇದೆಲ್ಲ ಹೀಗಿರುವಾಗ ಅಲ್ಲಿ ಪ್ರಸಾದ್ ಶಾರದಳನ್ನ ಬೈತಾ ಇರ್ತಾನೆ. ಹಬ್ಬದ ದಿನ ಹುಡುಗಿನ ಎಷ್ಟು ಕಷ್ಟ ಕೊಟ್ಟಿಯೋ ಗೊತ್ತಾ? ನಿಜಕ್ಕೂ ಅನಾಮಿಕಂಗೆ ದುಡ್ಡೇ ಬೇಕು ಅಂದಿದ್ರೆ ಅವರು ಇಲ್ಲಿಗೆ ಸಂಸಾರ ಇರಬೇಕಾದ ಅಗತ್ಯವೇ ಇರ್ಲಿಲ್ಲ. ನಾನು ಕೊಟ್ಟ ದುಡ್ಡನ್ನು ತಗೊಂಡು ಅವನ್ ಬಿಟ್ಟು ಹೊರಟೋಗ್ತಾ ಇದ್ಲು. ಆ ಮಾತನ್ನು ಕೇಳುತ್ತಲೇ ಶಾರದಾ ಆಶ್ಚರ್ಯ ಹೋಗುತ್ತಾಳೆ. ಏನ್ ಮಾತಾಡ್ತಾ ಇದ್ದೀರಾ ನೀವು? ಹೌದು, Anamika ರಮೇಶ್ ಪ್ರೇಮಿಸ್ತಾ ಇದ್ದಾರೆ ಅಂತ ತಿಳಿದ ತಕ್ಷಣ ನಾನು ಆಕೆ ಹತ್ರ ಹೋಗಿ ಕೋಟಿ ರೂಪಾಯಿ ಕೊಟ್ಟು ನಮ್ಮವನ ಬಿಟ್ಬಿಡು ಅಂತ ಹೇಳ್ದೆ. ಆಗ Anamika ನನ್ನ ಹತ್ರ ಏನಂದ್ಲು ಗೊತ್ತಾ? ನನ್ನನ್ನು ಕ್ಷಮಿಸಿ ಮಾವಯ್ಯ, ತಾಯಿ ತಂದೆ ಇಲ್ಲದ ನನಗೆ ನೀವೇ ತಾಯಿ ತಂದೆ ಆಗ್ತೀರಾ ಅಂತ ಭಾವಿಸಿದೆ. ನಾನು ದುಡ್ಡಿಗಾಗಿ ರಮೇಶ್ನ ಪ್ರೇಮಿಸ್ಲಿಲ್ಲ. ದುಡ್ಡೇ ಬೇಕು ಅಂತಂದ್ರೆ ನಿಮಗಿಂತ ದುಡ್ಡಿರುವ ಸಂಬಂಧಗಳೇ ನನಗೆ ತುಂಬಾ ಬಂದಿತ್ತು. ಆದ್ರೆ ಯಾಕಂದ್ರೆ ಇವನನ್ನ ಪ್ರೇಮಿಸಿದ್ದೀನಿ, ಜೀವನ ಪೂರ್ತಿಯಾಗಿ ಅವನ ಜೊತೆ ಇರ್ತೀನಿ ಅಂತ ಮಾತು ಕೊಟ್ಟಿದ್ದೆ ಅವನಿಗೆ. ಆ ಮಾತನ್ನ ನಿಲ್ಲಿಸ್ಬೇಕಲ್ಲ, ಅದು ನಿಮ್ಗೆ ಇಷ್ಟವಿಲ್ಲದೆ ಇದ್ರೆ ನನಗೆ ಸ್ವಲ್ಪ ನಿಮ್ಮ ಕೈಯಿಂದ ವಿಷ ಕೊಟ್ಟು ಸಾಯಿಸ್ಬಿಡಿ, ಅಷ್ಟೇ ಹೊರತು ನನಗೆ ಹೀಗೆ ಅನ್ಬೇಡಿ ಎಂದು ಕಾಲು ಹಿಡಿದುಕೊಂಡು ಬೇಡಿಕೊಳ್ಳುತ್ತಾಳೆ Anamika. ಹೀಗೆ ನಡೆದ ವಿಷಯವನ್ನೆಲ್ಲ ಹೇಳುತ್ತಾನೆ ಪ್ರಸಾದ್. ಆ ಮಾತಿಗೆ ಆಕೆ ಬಹಳ ದುಃಖ ಪಡುತ್ತಾ, ಅಯ್ಯೋ ಹೌದಾ, ಅನಾಮಿಕಳನ್ನ ನಾನು ತಪ್ಪಾಗಿ ಅರ್ಥ ಮಾಡ್ಕೊಂಡೆ. ಯಾವ ಹೋಳಿ ದಿನ ಆಕೆ ದುಃಖ ಪಟ್ಟಳೋ ಅದೇ ದಿನ ಅವಳು ಸಂತೋಷ ಪಡುವ ಹಾಗೆ ಮಾಡ್ತೀನಿ ಎನ್ನುತ್ತಾ ಮತ್ತೆ ಅನೌನ್ಸ್ಮೆಂಟ್ ಮೈಕ್ ಅನ್ನು ತೆಗೆದುಕೊಂಡು ತನ್ನ ಸೊಸೆ ಬಗ್ಗೆ ದೊಡ್ಡದಾಗಿ ಹೇಳಿ ತನ್ನನ್ನು ಕ್ಷಮಿಸುವಂತ ಕೇಳಿಕೊಳ್ಳುತ್ತಾ ಊರಿ ಜನರೆಲ್ಲರಿಗೂ ಅನಾಮಿಕಳ ಬಗ್ಗೆ ಹೇಳುತ್ತಾಳೆ. ಇನ್ನು ಆ ಮಾತನ್ನು ಕೇಳಿದ ನಂತರ Anamika ಓಡಿಕೊಂಡು ಹೊರಗೆ ಬರುತ್ತಾಳೆ. ಅತ್ತೆಯನ್ನು ನೋಡಿ ಆಪ್ಯಾಯದಿಂದ ಹಿಡಿದುಕೊಂಡು ಅಳ್ತಾಳೆ. ಈ ವಿಧದಿಂದ ಅತ್ತೆ ಸೊಸೆಯರಿಬ್ಬರು ಹೋಳಿ ಹಬ್ಬದ ದಿನ ಕಲೆತು ಹೋಗುತ್ತಾರೆ. ಊರೆಲ್ಲ ಅತ್ತೆ ಸೊಸೆಯರು ಕಲೆತು ಹೋಗುವುದನ್ನು ನೋಡಿ ಎಷ್ಟೋ ಸಂತೋಷಿಸುತ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.